ಐತ್ ಐನೂರ ಐವತ್ತು ಐನೂರ ಎಪ್ಪತ್ತೂರ ಐದು ಆರ್ನೂರ ಇಪ್ಪತ್ತೂರ ಐವತ್ತು ಆರ್ನೂರ ತೊಂಬತ್ತ ಏಳುನೂರು ಏಳು ಹತ್ತು ರೂಪಾಯಿ ಐನೂರ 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 ಎಪ್ಪತ್ತೈನೂರ ಎಂಬತ್ತು ಐನೂರ ತೊಂಬತ್ತು ಆರ್ನೂರ ಐದು ಆರ್ನೂರ ಎಪ್ಪತ್ತೈದು ರೂಪಾಯಿ ಆರ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಆರ್ನೂರ ಐವತ್ತ ಎಪ್ಪನೂರ ತೊಂಬತ್ತು ರೂಪಾಯಿ ಆರ್ನೂರ ತೊಂಬತ್ತು ಆರ್ನೂರ ಅರವತ್ತ ಎಪ್ಪತ್ತೂರ ಎಂಬತ್ತ ಏಳ್ನೂರ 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 ಇಪ್ಪತ್ತೇಳನೂರು ಮೂವತ್ತ ಏಳು ಐವತ್ತರವತ್ತು ಏಳ್ನೂರ ಎಪ್ಪತ್ತೆಂಟು ಎಂಟುನೂರ ಎಂಟುನೂರ ರೂಪಾಯಿ ಎಂಟ್ನೂರು ಎಂಟುನೂರ ಎಂಟುನೂರು ರೂಪಾಯಿ ರೂಪಾಯಿ ಏಳ್ನೂರ ಏಳನೂರ ಐದು ರೂಪಾಯಿ ಹತ್ತು ರೂಪಾಯಿ ಏಳ್ನೂರ ಹದಿನೈದು ರೂಪಾಯಿ ಏಳ್ನೂರ ರೂಪಾಯಿ ಏಳ್ನೂರೂಪಾಯ್ ಐವತ್ತು ರೂಪಾಯಿ ಏಳ್ನೂರ ಐವತ್ತು ರೂಪಾಯಿ ಐನೂರ ಐನೂರ ಐವತ್ ಆರ್ನೂರ ಇಪ್ಪತ್ತಾರನೂರ ಮೂವತ್ತ್

ೂರು ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಎಂಟುನೂರ ಎಪ್ಪತ್ತ ಎಂಬತ್ತು ಒಂಬೈನೂರ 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 ಒಂಬೈನೂರು ರೂಪಾಯಿ ರೂಪಾಯಿ ಆರ್ನೂರ ಎಂಬತ್ತೊಂಬತ್ತು ಏಳ್ನೂರ ಏಳ್ನೂರ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಏಳ್ನೂರ ಇಪ್ಪತ್ತೈವತ್ತು ಅರವತ್ತು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಏಳ್ನೂರ ತೊಂಬತ್ತು ಐತ್ ರೂಪಾಯಿ ಹದಿನೈದು ರೂಪಾಯಿ ರೂಪಾಯಿ ಐವತ್ತು ರೂಪಾಯಿ ತೊಂಬತ್ತು ರೂಪಾಯಿ ಆರ್ನೂರ ತೊಂಬತ್ತ ತೊಂಬತ್ತು ಏಳ್ನೂರ ಐದು ಏಳ್ನೂರ ಏಳ್ನೂರ ಐವತ್ತು ಏಳ್ನೂರ ಅರವತ್ತೂರ ಎಪ್ಪತ್ತ ಏಳ್ನೂರ ಎಂಬತ್ತ ಏಳ್ನೂರ ತೊಂಬತ್ತ ಎಂಟುನೂರು ಎಂಟುನೂರ ಹತ್ತು ರೂಪಾಯಿ ಎಂಟುನೂರ ಇಪ್ಪತ್ತು ಎಂಟುನೂರ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಎಂಟನೂರ ಐವತ್ತೂರು ಇನ್ನೂರ ಐದು ಇನ್ನೂರ ಇನ್ನೂರ ಇಪ್ಪತ್ತ ಇನ್ನೂರ ಐವತ್ತು ಇನ್ನೂರ ಎಪ್ಪತ್ತ ಇನ್ನೂರ ಮುನ್ನೂರು ಮುನ್ನೂರ ಐದು ರೂಪಾಯಿ ಮುನ್ನೂರ ರೂಪಾಯಿ ಮುನ್ನೂರ ಐವತ್ತು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಮುನ್ನೂರ ಎಂಬತ್ ನಾನೂರು ನಾನ್ ಐದು ರೂಪಾಯಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ನಾನ್ ಐವತ್ತು ಅರವತ್ತ ಎಪ್ಪತ್ ನಾನ್ ಎಂಬತ್ತು ರೂಪಾಯಿ ನಾನ್ ತೊಂಬತ್ತೈನೂರು ಐನೂರ ಐದು ರೂಪಾಯಿ ಹತ್ತು ರೂಪಾಯಿ ಐನೂರ ಹತ್ತು ಎಂಟನೂರ ಐವತ್ತು ಎಂಟುನೂರ ಐವತ್ತು ಐವತ್ತೂ ಎಂಟುನೂರ ಐವತ್ತೂರ ಎಂಟು ಎಂಟು ನಾಲ್ಕು ತೊಂಬತ್ತೇಳನ ರೂಪಾಯಿ ಏಳನೂರ ಏಳು ರೂಪಾಯಿ ಏಳ್ನೂರ ರೂಪಾಯಿ ಏಳ್ನೂರ ಏಳ್ನೂರ ಎರಡು ರೂಪಾಯಿ ಏಳು ಏಳುನೂರ ಏಳನೂರ ಏಳುನೂರು ರೂಪಾಯಿ ಐನೂರ ಹದಿನೈದು ಇಪ್ಪತ್ತು ರೂಪಾಯಿ